ಅವನಿಗೆ ಒಂದು ಭವಿಷ್ಯವಾಣಿ ಗೊತ್ತಿತ್ತು ಅಂತ ಹೇಳಿ ಒಂದು ಬರುತ್ತೆ.
ಧರ್ಮದ ಕುರಿತು ಬಹಳ ಸರಿಯಾದ ಅರಿವು ಅವನಿಗಿತ್ತು ಅಂತ.
ಹ್ಮ್ ಹ್ಮ್
ಏನೇ ಆದರೂ ಮೊದಲು ಮುನ್ನುಗ್ಗುತ್ತಾ ಇದ್ದಿದ್ದು BHIMA. ಪೂರ್ಣ ಸಾಮರ್ಥ್ಯದ ಒಬ್ಬ ವ್ಯಕ್ತಿ ಇರುವಲ್ಲಿ 5 ಜನ ಪೂರ್ಣ ಸಾಮರ್ಥ್ಯದವರೇ ಇದ್ದುಬಿಟ್ರೆ 5 ಜನ ಏನೂ ಮಾಡೋಕ್ಕಿರಲ್ಲ, ಒಬ್ಬರೇ ಮಾಡಬೇಕಾಗಿ ಬರುತ್ತೆ.
ಹ್ಮ್.
ಯಾವ ಕಾಲಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಂಡಿರ್ತಾರೆ, ಅದು ಕಾಣಿಸುತ್ತೆ ಅವರಲ್ಲಿ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮ್ಮೊಂದಿಗಿದ್ದಾರೆ ಖ್ಯಾತ ಲೇಖಕರು, ವಿಮರ್ಶಕರು, ಪ್ರವಚನಕಾರರು, ವಿದ್ವಾಂಸರು ಆಗಿರುವಂತಹ ಶ್ರೀಯುತ jagadishsharmasampa ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಪಂಚ PANDAVARU ಲ್ಲಿ ನಮಗೆ ಸಹದೇವ ಕೂಡ ಅಂತಿಮವಾಗಿ ಕಾಣಸಿಗ್ತಾನೆ. ಬಟ್ ಅವನು ಅಷ್ಟು ಏನು ARJUN, BHIMA ಇವರಷ್ಟು ಪ್ರಚಾರ ಪ್ರಿಯ ಆಗಿ ಕಾಣಿಸ್ಲಿಲ್ಲ. ಅಂದರೆ ಅವನ ಹೆಸರು ಅಷ್ಟೊಂದೆಲ್ಲೂ ಕಾಣಿಸ್ಕೊಂಡ್ಲಿಲ್ಲ. ಬಟ್ ಅವನಿಗೆ ಒಂದು ಭವಿಷ್ಯವಾಣಿ ಗೊತ್ತಿತ್ತು ಅಂತ ಹೇಳಿ ಒಂದು ಬರುತ್ತೆ. ಏನು ಸರ್ ಅದು?
ಇಲ್ಲ, ಭವಿಷ್ಯವಾಣಿ ಗೊತ್ತಿತ್ತು ಅನ್ನೋ ಥರದ್ದು ಮಹಾಭಾರತದಲ್ಲಿಲ್ಲ, ಬೇರೆ ಕಡೆಗಿದೆ ಆ ಥರದ್ದು.
ಹಾಂ ಹಾಂ
ಆದರೆ ಅವನು ದೊಡ್ಡ ವಿದ್ವಾಂಸನಾಗಿದ್ದ ಅನ್ನೋದು ಮಹಾಭಾರತದಲ್ಲಿ ಬರೋದು.
ಓಕೆ.
ಅಂದರೆ ಧರ್ಮದ ಕುರಿತು ಬಹಳ ಸರಿಯಾದ ಅರಿವು ಅವನಿಗಿತ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸಹದೇವ ಮತ್ತು ನಕುಲ ಇಬ್ಬರು ಇವರಿಗಿಂತ ಕಡಿಮೆ ಅಂತೇನೂ ಅಲ್ಲ.
ಹ್ಞೂ ಹ್ಞೂ
ನಮಗೇನಾಗ್ಬಿಟ್ಟಿದೆ, ಅವರಿಬ್ಬರು ಭಾಳ ಸಣ್ಣವರು ಅನ್ನೋ ಥರ, ಅಂದರೆ ದ್ರೌಪದಿಗಿಂತ ಚಿಕ್ಕವರೇನೋ ಅನ್ನೋ ಥರ ನೋಡೋ ಥರ ಆಗ್ಬಿಟ್ಟಿದೆ.
ಹಾಂ, ಹೌದು.
ಹಾಗೇನೂ ಅಲ್ಲ, ಮತ್ತು ಸಮರ್ಥರೇ ಅವರೆಲ್ಲದರಲ್ಲೂ.
ಹ್ಞೂ
ಆದರೆ ಅದೇನಾಗತ್ತೆ, ಈ ARJUN, ಯುಧಿಷ್ಠಿರ, BHIMA 3 ಜನರ ಇದರಲ್ಲಿ ಅವರು ಅಷ್ಟು ಇದಕ್ಕೆ ಬರಲಿಲ್ಲ ಅಂತ ಒಂದು.
ಡಾಮಿನೇಟಿಂಗ್ ಬೆಳಕಿಗೆ ಬಂದು
ಆಮೇಲೆ ಇನ್ನೊಂದೇನೆಂದರೆ ಅಲ್ಲಿರೋರಲ್ಲಿ ಅವರೆಲ್ಲರಿಗೂ ಇತ್ತದು, ಅಂದರೆ ಮುನ್ನುಗ್ಗಿ ಹೋಗಿ ಏನೋ ಮಾಡೋದು ಅನ್ನೋದಕ್ಕಿಂತ ಅನುಸರಿಸ್ಕೊಂಡು ಹೋಗೋದು, ಹಿರಿಯರು ಹೇಳಿದಾಗ ಹೋಗೋದು ಅನ್ನೋದಿರ್ತಿತ್ತು.
ಹಾಂ.
ಅವರಿಗೆ ಅವಕಾಶಗಳು ಕಡಿಮೆ ಬಂದವು.
ಹ್ಞೂ
ಯಾಕೆಂದರೆ ಏನೇ ಆದರೂ ಮೊದಲು ಮುನ್ನುಗ್ಗುತ್ತಾ ಇದ್ದಿದ್ದು BHIMA.
ಹ್ಞೂ
ಅಂದರೆ ಯಾವ ಕಷ್ಟ ಬಂತು ಅಂದರೂ ಕೈಗೆ ತಗೊಂಡು ನುಗ್ಗುತ್ತಾ ಇದ್ದವನು BHIMA.
ಹ್ಞೂ
ಮತ್ತು ಅವನದ್ದು ಒಂದೇನೆಂದರೆ, ಅವನು ಯುಧಿಷ್ಠಿರ ಹಿಂಗೆ ಹೇಳಿದಾನೆ ಸುಮ್ಮನೆ ಇರಬೇಕು ಅಂತ ನೋಡ್ತಾ ಇರಲಿಲ್ಲ. ಅವನು ಸ್ವಂತ ಯೋಚನೆ ಮಾಡಿ ಮುಂದೆ ಹೋಗ್ತಾ ಇದ್ದವನು. ARJUN ಬೇರೆ ಬೇರೆ ಕಾರಣಕ್ಕಾಗಿ ಬಹಳ ಪ್ರಖ್ಯಾತ ಆದ.
ಹ್ಞೂ
ಹಾಗಾಗಿ ಇವರಿಗೆ ಅವಕಾಶಗಳು ಕಡಿಮೆ ಬಂತು.
ಹಾಂ.
ಆದರೆ ಆ ಕಾಲದಲ್ಲಿ ಅತ್ಯಂತ ಸುಂದರ ಅಂದರೆ ನಕುಲ, ಬಹಳ ಸುಂದರ ಅಂತ ಅವನನ್ನು ಕರೀತಾರೆ.
ಹ್ಞೂ ಹ್ಞೂ
ಅವನು ವನವಾಸಕ್ಕೆ ಹೋಗುವಾಗ ತನ್ನ ಮುಖಕ್ಕೆಲ್ಲ ಧೂಳು ಮೆತ್ಕೊಂಡು ಹೋದನಂತೆ, ಅಷ್ಟು ಸುಂದರ ಅವನು ಅಂತ ಹೇಳ್ತಾರೆ. ಸಹದೇವ ಅಂತೂ ಬಹಳ ದೊಡ್ಡ ಜ್ಞಾನಿ ಅಂತ ಕರೀತಾರೆ ಅವನನ್ನು.
ಹ್ಞೂ ಹ್ಞೂ
ಹಾಗಾಗಿ ಕಡಿಮೆ ಏನೂ ಇರಲಿಲ್ಲ. ಮುನ್ನುಗ್ಗೋದಕ್ಕೆ ಮುನ್ನುಗ್ಗಿದ್ರೆ ಏನಾದ್ರು ಮಾಡ್ಬೋದಾಗಿತ್ತೇನೋ, ಮುನ್ನುಗ್ಗುವ ಪ್ರವೃತ್ತಿ ಅವರಿಗಿರಲಿಲ್ಲ.
ಅವಕಾಶಗಳು ಅನ್ನೋದು ತುಂಬ ಏನೂ ಬರಲಿಲ್ಲ. ಯುದ್ಧದಲ್ಲಿ ಒಂದಿಷ್ಟು ಬಂತು. ಯುದ್ಧದಲ್ಲಿ ಕೂಡ ಅವರು ಏನು ಮಾಡ್ತಾಯಿದ್ರು, ಹೆಚ್ಚಾಗಿ ಯುಧಿಷ್ಠಿರನ ರಕ್ಷಣೆಗೆ ಅವನ ಜೊತೆಗಿರ್ತಾಯಿದ್ರು. ಯುಧಿಷ್ಠಿರನ ರಕ್ಷಿಸ್ಕೊಂಡೇ ಹೋಗ್ತಾಯಿದ್ರು ಅವರು.
ಹ್ಮ್ ಹ್ಮ್
ಸ್ವತಂತ್ರವಾಗಿ ಯುದ್ಧ ಮಾಡಿದ್ದಾರೆ ಒಂದಿಷ್ಟು, ಹೆಚ್ಚಾಗಿ ಹಾಗೇನೇ ಅವರದ್ದು ಕಳೀತು. ಉಳಿದ ಘಟನೆಗಳಲ್ಲೆಲ್ಲ ಈಗ ನಮ್ಗೆ ಇವರಿಬ್ಬರು ಕಾಣಿಸ್ಕೊಳ್ತಾ ಹೋಗೋದಲ್ಲಿ ಬಾಲ್ಯದಲ್ಲಿ BHIMA ಕಾಣಿಸ್ಕೊಳ್ತಾನೆ. ಆಗ BHIMA ಅವನ ದೈಹಿಕ ಶಕ್ತಿಯಿಂದಾಗಿ ಅವನ ರಕ್ಷಣೆ ಮಾಡ್ಕೊಂಡು ಬಂದ, ಅವರು ಸುಮ್ಮನಿದ್ರು. ಅರಗಿನ ಮನೆ ಕತೆ ಬಂದಾಗ ಮತ್ತೆ BHIMA ಅದಾದಮೇಲೆ ಹೊತ್ಕೊಂಡು ಹೋಗೋದು ಎಲ್ಲ.
ಹ್ಮ್ ಹ್ಮ್
ದ್ರೌಪದಿ ಸ್ವಯಂವರ ಅಂತ ಬಂದಾಗ ಅರ್ಜುನ ಕಾಣಿಸ್ಕೊಂಡ ನಮಗೆ. ಅದಕ್ಕಿಂತ ಮೊದಲು ಒಬ್ಬ ಗಂಧರ್ವ ಬರ್ತಾನೆ, ಆಗಲೂ ಅರ್ಜುನ ಕಾಣಿಸ್ಕೊಳ್ತಾನೆ. ಮುಂದೆ ಅರ್ಜುನ ದೇವಲೋಕಕ್ಕೆಲ್ಲ ಸ್ವರ್ಗಕ್ಕೆಲ್ಲ ಹೋಗಿ ಬರ್ತಾನೆ, ಅಥವಾ ಭೀಮಂದ ಇನ್ನೇನೋ ಅಂತಲೇ ಬಂತು. ಆದರೆ ರಾಜಸೂಯ ಯಾಗದಲ್ಲಿ ಬಂದಾಗ ನಾಲ್ವರು ನಾಲ್ಕು ದಿಕ್ಕಿಗೆ ಹೋಗ್ತಾರೆ.
ಹ್ಮ್ ಹ್ಮ್
ಅರ್ಜುನ, BHIMA, ನಕುಲ, ಸಹದೇವ ನಾಲ್ಕು ಜನ ಹೋಗ್ತಾರೆ. ಸಹದೇವ ದಕ್ಷಿಣಕ್ಕೆ ಬಂದಿರ್ತಾನೆ, ನಕುಲ ಪಶ್ಚಿಮಕ್ಕೆ ಹೋಗಿರ್ತಾನೆ, BHIMA ಪೂರ್ವಕ್ಕೆ ಹೋಗ್ತಾನೆ, ಅರ್ಜುನ ಉತ್ತರಕ್ಕೆ ಹೋಗ್ತಾನೆ. ಆ ದಿಕ್ಕುಗಳನ್ನು ಗೆದ್ದು ಬರ್ತಾರೆ. ಅಲ್ಲಿ ಹೇಗೆ ಅರ್ಜುನ ಒಂದು ದಿಕ್ಕನ್ನು ಪೂರ್ಣ ಗೆದ್ದು ಬಂದನೋ, ಹೇಗೆ BHIMA ಒಂದು ದಿಕ್ಕನ್ನು ಪೂರ್ಣ ಗೆದ್ದು ಬಂದನೋ, ನಕುಲ ಸಹದೇವರು ಒಂದೊಂದು ದಿಕ್ಕನ್ನು ಗೆದ್ದು ಬಂದಿರ್ತಾರೆ. ಹಾಗಾಗಿ ಅವರು ಇದೇನು ಕಡಿಮೆ ಇರಲಿಲ್ಲ. ಅದನ್ನು ಹೊರತುಪಡಿಸಿ ಹೆಚ್ಚು ಅವಕಾಶಗಳು ಬರದೇ ಇರೋದ್ರಿಂದ ನಮಗೆ ಕಾಣಿಸಿಕೊಳ್ಳಲಿಲ್ಲ ಅವರು ಅಷ್ಟೇ. ಏನಾಗತ್ತೆ ಈಗ, ಪೂರ್ಣ ಸಾಮರ್ಥ್ಯದ ಒಬ್ಬ ವ್ಯಕ್ತಿ ಇರುವಲ್ಲಿ 5 ಜನ ಪೂರ್ಣ ಸಾಮರ್ಥ್ಯದವರೇ ಇದ್ದುಬಿಟ್ರೆ 5 ಜನ ಏನೂ ಮಾಡೋಕ್ಕಿರಲ್ಲ, ಒಬ್ಬರೇ ಮಾಡಬೇಕಾಗಿ ಬರುತ್ತೆ.
ಹ್ಮ್
ಅದು ಎಲ್ಲ ಕಡೆಯಲ್ಲೂ ಇರುತ್ತೆ. ಅದು ಈ ಎಷ್ಟೋ ಸಲ ಈ ಸಂಸ್ಥೆಗಳಲ್ಲೋ ಇನ್ನೊಂದರಲ್ಲೋ ಆ ಥರ ಇರುತ್ತೆ. ಉಳಿದವರು ಅಷ್ಟೇ ಸಮರ್ಥರಾಗಿರ್ತಾರೆ, ಆದರೆ ಯಾರೋ ಒಬ್ಬರನ್ನು ಮುಂದಿಟ್ಕೊಂಡಿರ್ತೀವಿ, ಅವ್ರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್
ಇಲ್ಲೇನೋ ಒಂದು ಸ್ಪರ್ಧೆ ಅಥವಾ ನಾನು ಮುಂದೆ ಬರಬೇಕು ಅನ್ನೋ ಮನೋಭಾವಗಳಿದ್ದರೆ ಅಲ್ಲೇನೋ ಒಂದು ಶುರುವಾಗುತ್ತೆ. ಅದಿಲ್ಲ ಅಂತಂದಾಗ ಎಷ್ಟೋ ಕಡೆಗೆ ನೀವು ನೋಡಿ, ಅವರು ತಣ್ಣಗೆ ತಮ್ಮದಷ್ಟು ಕೆಲಸ ಮಾಡಿಕೊಂಡು ಯಾವ ಕಾಲಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಂಡಿರ್ತಾರೆ. ಅದು ಕಾಣಿಸುತ್ತೆ ಅವರಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಕಡಿಮೆ ಅಂತೇನೂ ಅಲ್ಲ ಇವರಿಗಿಂತ.
ಹ್ಮ್ ಈ ಭವಿಷ್ಯವಾಣಿ ಅನ್ನೋದೇನು ಕತೆ ಇದು?
ಅದೇನು ಬಂದಿಲ್ಲ, ಅದು ಮಹಾಭಾರತದಲ್ಲೇನು ಬಂದಿಲ್ಲ.
ಓಕೆ. ಅದೇ ಸಾಮರ್ಥ್ಯವನ್ನ ಸರಿಯಾಗಿ ಎಲ್ಲರಿಗೂ ಹಂಚಿತು, ವಿದ್ಯಾದಾನನೂ ಕರೆಕ್ಟಾಗಿ ಎಲ್ಲರಿಗೂ ಇತ್ತು. ಬಟ್ ಇವರು ಸ್ವಲ್ಪ ತೆರೆಮರೆಯ ಕಾಯಿಗಳಾಗೆ ಇದ್ರು ಅನ್ನುವಂಥದ್ದು.
ಅಷ್ಟೇ.
ಓಕೆ, ಸೊ ನಕುಲ ಸಹದೇವರ ಬಗ್ಗೆ ನಿಮಗೆ ಏನಾದ್ರು ಇನ್ನೂ ವಿಶೇಷವಾದ ಕಥೆಗಳು ಗೊತ್ತಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ನಾವು ಒಂದು ಸ್ವಲ್ಪ ನೋಡ್ಕೊಳ್ತೀವಿ. ಆದರೆ ಮೂಲ ಮಹಾಭಾರತದಲ್ಲಿ ಏನಿದೆ ಅನ್ನೋದನ್ನು ಇವಾಗ ಸಂಪ ಸರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮಸ್ತೆ.